ಸರ್ ಇವತ್ತು ಧಾರವಾಡ ಜಿಲ್ಲೆಯಲ್ಲಿರುವಂಥ ಸರಸ್ವತೂರು ಮಸಾಲಗಾರ ಓಣಿಯಲ್ಲಿ ಸುಮಾರು ಎಪ್ಪತ್ತು ವರ್ಷಗಳಿಂದ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಾಯಿತು ಸರ್ ಅಲ್ಲೇ ವಾಸ ಮಾಡ್ತಾಯಿದ್ದಾರೆ ಆ ಸ್ಥಳದಲ್ಲಿ ಜೋಪಡಿ ಪಟ್ಟಿಗಳನ್ನು ಹಾಕೊಂಡಿದ್ದಾರೆ ಅಲ್ಲಿ ಒಂದು ಮನೆ ಆಗಿಲ್ಲ ಸರ್ ಅವರಿಗೆ ಎಪ್ಪತ್ತು ವರ್ಷದಿಂದ ಆ ಹಿರಿಯರೆಲ್ಲ ಸತ್ತು ಎರಡು ತಲೆಗೆ ಮಾರುಗಳು ಸತ್ತು ಹೋದರು ಆದರೂ ಒಂದು ಮನೆ ಆಗಿಲ್ಲ ಅಲ್ಲಿ ಎಲ್ಲ ಅಧಿಕಾರಿಗಳಿಗೆ ಹೇಳಿದರೆ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ನಾಡ್ದು ಮಾಡ್ತೀವಿ ಹಿಂಗೆ ತೂಸ್ಕೊಂಡು ಬಂದರು ಮತ್ತೆ ಇಲ್ಲಿವರೆಗೂ ಒಂದು ಮನೆ ಕಟ್ಟಿಲ್ಲ ಈಗ ನಡಕಿನ ಜನಗಳು ಬಂದು ಇದು ಪ್ರೈವೇಟ್ ಸ್ಥಳ ಇದೆ ಆ ಸ್ಥಳ ಇದೆ ಅಂತ ಎಪ್ಪತ್ತು ವರ್ಷದಲ್ಲಿ ಯಾರು ಬರಲಿಲ್ಲ ಇವತ್ತು ಬಂದು ನಮ್ದು ಸ್ಥಳ ಇದೆ ಪ್ರೈವೇಟ್ ಸ್ಥಳ ಇದರಲ್ಲಿ ಕಟ್ಟಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ ಸರ್ಕಾರದಲ್ಲಿ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತಂದ್ರೆ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಅದು ವ್ಯಾಪ್ತಿಗೆ ತೆಗೆದುಕೊಂಡು ಏನಾಗಿದೆ ಅಂತ ಹೇಳಿ ಅವ್ರು ಕಬ್ಜೆ ಇರ್ತದ ಇಲ್ಲಂದ್ರೆ ಮಾಲಕರಾದರೂ ಬಂದು ನಮ್ಮನ್ನು ನಿಲ್ಲಿಸಬೇಕಾಗಿರ್ತದೆ ಅದನ್ನು ಮಾಡಿಲ್ಲ ಇಂದಿನ ಹಿರಿಯರು ಅವರೆಲ್ಲ ಮೂಲ ಮಾಲಕರು ಇವ್ರಿಗೆ ಜೊತೆ ಜಾಗವನ್ನು ದಾನ ಕೊಟ್ಟಿದ್ದಾರೆ ಇಲ್ಲೇ ಕಟ್ಕೊಂಡಿರಿಯಪ್ಪ ಅಂತ ಹೇಳಿದಕ್ಕೆ ಅಲ್ಲಿ ಜನಗಳು ಆದ್ರೆ ಇಲ್ಲಿವರೆಗೂ ಒಂದು ಮನೆ ಕಟ್ಟಿಲ್ಲ ಏನ್ ಮಾಡಿಲ್ಲ ಕಮಿಷನರ್ ಅವರು ಇದನ್ನ ಅಂಡರ್ ತಗೊಳ್ಬೇಕು ನಮ್ಮ ಬೇಡಿಕೆ ಒಂದು ಆ ಅಂಡರ್ ತಗೊಂಡು ಆ ಜಾಗದಲ್ಲಿ ಮನೆ ಕಟ್ಟಿಕೊಡ್ಬೇಕು ಒಂದೇದಾಗಿ ಅಲ್ಲಿ ರೋಡ್ ಇಲ್ಲ ಗಟ್ಟರ್ ಇಲ್ಲ ಏನಿಲ್ಲ ಸರ್ ಬಹಳ ಸಮಸ್ಯೆ ಆಗಿದೆ ಸಣ್ಣ ಸಣ್ಣ ಜೋಪಡಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಜನಗಳು ಅದೇ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಹೋಸೂರು ಪ್ರಾಂತ್ಯದಲ್ಲಿ ಸುಮಾರು ಐವತ್ತು ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ ಹುಬ್ಬಳ್ಳಿ ಪ್ರತಿ ಮೂಲೆಯಲ್ಲಿ ಎರಡು ಸಾವಿರ ನೂರು ಮೂರು ಸಾವಿರ ಮನೆಗಳನ್ನು ಕಟ್ಟಿದ್ದಾರೆ ಸರ್ ಕಾರದಲ್ಲಿ ಕಟ್ಟಿದಾರೆ ಒಂಟುಮೂರಿ ಅದು ಮಂಟೂರು ರೋಡ್ ನಲ್ಲಿ ಹದಿನೈದ್ನೂರು ಮನೆ ಕಟ್ತಾರೆ ಒಂದು ಮನೆ ನಮ್ಮ ಅಲಮಾರಿ ಜನಗಳಿಗೆ ಸ್ಯಾಂಕ್ಷನ್ ಮಾಡಿಲ್ಲ ಕಮಿಷನರ್ ಅವರಿಗೆ ನಾವು ಗಮನಕ್ಕೆ ತಂದ್ರೆ ಶಾಸಕರನ್ನ ಕೇಳ್ರಿ ಅವ್ರನ್ನ ಕೇಳ್ರಿ ಇವ್ರನ್ನ ಕೇಳ್ರಿ ಅಂತ ಅವ್ರ ಮೇಲೆ ಇವ್ರ ಮೇಲೆ ಹಾಕ್ತಾರೆ ಸರ್ ನಮ್ಮ ಜನಗಳಿಗೆ ಯಾರು ಮಾಡ್ಬೇಕು ಸರ್ ಅವ್ರ ಹತ್ರ ಹೋದ್ರೆ ಯಾರ್ ಬಲಿಷ್ಠ ಜನಗಳಿದ್ರೆ ಯಾರ ಹತ್ರ ಓಟ್ ಅಂತ ಜನಗಳಿಗೆ ಮನೆ ಕೊಡ್ತಾ ಹೋದ್ರೆ ನಾವು ಇಲ್ಲದಂತ ಜನಗಳು ಸ್ವಲ್ಪ ಸಮಾಜದವ್ರು ಹೆಂಗ್ ಬದುಕಬೇಕು ಅದನ್ನೇ ಇವತ್ತು ನಾವು ಪ್ರಶ್ನೆಯಾಗಿ ಕೇಳ್ಲಿಕ್ಕೆ ಬಂದಿದೀವಿ ನಮ್ಗೆ ನ್ಯಾಯ ಸಿಗ್ಬೇಕಂತ ಹೇಳಿ ನಮಗೆ ನ್ಯಾಯ ಕೊಡಬೇಕಂತೇಳಿ ನಾವು ಬಂದಿದ್ದೀವಿ ಇವತ್ತು ದಯಮಾಡಿ ನಮಗೆ ಮಹಾನಗರ ಪಾಲಿಕೆ ಆಯುಕ್ತರು ನಮ್ಮ ಮನೆಯನ್ನು ಪರಿಗಣಿಸಿ ನಮ್ಮ ಜನಗಳಿಗೆ ಧಾರವಾಡ ಜಿಲ್ಲೆಯಲ್ಲಿರುವಂಥ ಎರಡ್ನೂರು ಕುಟುಂಬಗಳಿಗೆ ಏನು ಮಸಾಲೆಗಾರಿನ ಸರಸತ್ಪುರದಲ್ಲಿ ಇದ್ದಾರೆ ಅಲ್ಲಿ ಎರಡು ನೂರು ಮನೆಗಳನ್ನ ಸ್ಯಾಂಕ್ಷನ್ ಮಾಡಬೇಕು ಮತ್ತು ಹುಬ್ಬಳ್ಳಿಯಲ್ಲಿ ಈಗಾಗಲೇ ಎರಡು ಸಾವಿರ ಮನೆಗಳನ್ನ ಈಗ ಧಾರಾಳ ಪ್ರಾಂತ್ಯದಲ್ಲಿ ಪ್ರಾರಂಭ ಮಾಡಿದ್ದಾರೆ ಅದರಲ್ಲಿ ನಮ್ಮ ಜನಗಳ ಐವತ್ತು ಕುಟುಂಬಗಳಿಗೆ ಮನೆಗಳನ್ನ ಈ ಸರಿ ಅವರು ಮಾಡಲೇ ಕೊಡಬೇಕು ಮಾಡಿ ಅಂದರೆ ಅಂದ್ರೆ ಈ ಜನಗಳಿಗೆ ಮಾಡಲಿಲ್ಲ ಮುಂದಿನ ದಿನಗಳಲ್ಲಿ ಉಪಾಸತ್ಕರನ್ನು ಹಮ್ಮಿಕೊಳ್ತೀವಿ ಇದೇ ಕಾರ್ಪೊರೇಷನ್ ಮುಂದೆ ನಾವು ಟೆಂಟ್ ಗಳನ್ನ ಹಾಕಿ ಪ್ರತಿಭಟನೆ ಮಾಡ್ತೀವಿ ನಮ್ಮ ಹನುಮಂತ ಹನುಮಂತೀಕಡ್ ಅಂತೇಳಿ ಅಲಮಾರಿ ಬುರಕಟ್ಟು ಮಹಾಸಭಾ ಸಂಘಟನಾ ಕಾರ್ಯದರ್ಶಿ ರಾಜ್ಯ